ನಮ್ಮ ಸ್ಮಾರ್ಟ್ಫೋನ್ ಕೂಡ ನಮಗೆ ಜೀವನದ ಒಂದು ದೊಡ್ಡ ಪಾಠನ ಕಲಿಸುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ಪಡ್ಕೋಬೇಕು, ನಿಮ್ಮ ಗುರಿನ ಸಾಧಿಸಬೇಕು ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಬೆಳ್ಳುಳ್ಳಿ ಮೇಲೆ ಫೋಕಸ್ ಮಾಡಿದಾಗ ಬೆಳ್ಳುಳ್ಳಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅದೇ ನಾನು ಬ್ಯಾಕ್ಗ್ರೌಂಡ್ ಮೇಲೆ ಟ್ಯಾಪ್ ಮಾಡಿ ಅಲ್ಲಿ ಫೋಕಸ್ ಮಾಡಿದಾಗ ಬೆಳ್ಳುಳ್ಳಿ ಫೋಕಸ್ಸಿಂದ ಹೊರಟೋಗ್ತಾ ಇದೆ. ಜೀವನದಲ್ಲೂ ಇದೇ ಥರ ಆಗುತ್ತೆ. ನಿಮ್ಮ ಗುರಿ ಈ ಬೆಳ್ಳುಳ್ಳಿ ಥರ ಇರುತ್ತೆ. ನೀವು ಅದ್ರ ಮೇಲೆ ಫೋಕಸ್ ಮಾಡಿದಾಗ ನಿಮಗೆ ಬೇಕಾಗಿರೋ ಕಂಪ್ಲೀಟ್ ಕ್ಲಾರಿಟಿ ಸಿಕ್ಕು ನೀವು ಅಂದ್ಕೊಂಡಿದ್ದನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾವೇನು ಮಾಡ್ತೀವಿ, ಹೆಚ್ಚಾಗಿ ಫೋಕಸ್ ಮಾಡೋದೇ ಅದರ ಸುತ್ತಮುತ್ತ ಇರೋ ಅನ್ವಾಂಟೆಡ್ ಥಿಂಗ್ಸ್ ಮೇಲೆ. ಈಗಲೂ ಕೂಡ ನಿಮ್ಮ ಮೈಂಡ್ ಅದನ್ನೇ ಮಾಡ್ತಾ ಇರುತ್ತೆ. ಹೌದು, ಈ ವಿಡಿಯೋನೇ ಮಾಡೋದಕ್ಕೆ ಬೆಳ್ಳುಳ್ಳಿ ಯಾಕೆ ಬಳಸಿದ್ರಿ ಅಂತ. ಅದನ್ನು ಬಿಟ್ಟು ಈ ವಿಡಿಯೋಯಿಂದ ನಿಮಗೇನು ಅರ್ಥ ಆಯಿತು ಅನ್ನೋದ್ರ ಕಡೆ ಗಮನ ಕೊಟ್ಟಾಗ ದೊಡ್ಡ ಪಾಠನೇ ಕಲಿತೀರಾ. ಹೇಳ್ತಾ ಇರೋದು ಸರಿ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಹಾಗೆ ಇದಕ್ಕೊಂದು ಲೈಕ್ ಮಾಡಿ.